ನಮಸ್ಕಾರ. ಈಗ ನಾವು ಕೃಷಿ ಮೇಳವನ್ನು ಇದೇ ದಿನಾಂಕ 7, 8, 9, 10ರಂದು ನಾವು ನಡೆಸಲಿದ್ದೇವೆ. ಈ ಕೃಷಿ ಮೇಳದಲ್ಲಿ ನಾವು ವಿವಿಧ ಜಾತಿಯ ಹೂವುಗಳನ್ನು ಪ್ರದರ್ಶನಕ್ಕೆ ಮಾಡ್ತಾಯಿದ್ದೀವಿ ಮತ್ತು ತರಕಾರಿಗಳನ್ನು ನಾವು ಪ್ರದರ್ಶನ ಮಾಡ್ತಾಯಿದ್ದೀವಿ. ಅದಲ್ಲದೆ ನಮ್ಮ ಸ್ಥಳೀಯವಾಗಿ ಬೆಳೆಯುವ ಹಣ್ಣುಗಳನ್ನು, ತರಕಾರಿಗಳನ್ನು, ಕುಕ್ಕರ್ ಬಿಟ್ಸ್ಗಳನ್ನು ಪ್ರದರ್ಶನ ಮಾಡಿದ್ವಿ. ಅದಲ್ಲದೆ ಬೇರೆ ವಿದೇಶಿ ತಳಿಗಳನ್ನು ಸಹ ನಾವು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ವಿವಿಧ ಬೆಳೆಗಳಲ್ಲಿ ನಾವು ಪ್ರದರ್ಶನವನ್ನು ಮತ್ತು ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸಿದ್ವಿ. ಈ ವರ್ಷದ ಮುಖ್ಯ ಆಕರ್ಷಣೆ ಅಂತ ಹೇಳಿದರೆ ನಮ್ಮದು ಸಮಗ್ರ ಕೃಷಿ ಪದ್ಧತಿ. ಅಂದರೆ 1 ಎಕರೆ ಪ್ರದೇಶದಲ್ಲಿ ನಾವು ಯಾವ್ಯಾವ ಬೆಳೆಗಳನ್ನು ಬೆಳಿಬೋದು, ಯಾವ ಜಾನುವಾರುಗಳನ್ನು ನಾವು ಮಾಡ್ಬೋದು. ಅದಲ್ಲದೆ ಕೃಷಿ ಪ್ರವಾಸೋದ್ಯಮದ ಹೊಸ ಕಾನ್ಸೆಪ್ಟನ್ನು ಮಾಡಿದ್ದೀವಿ. ಇದು ನಮ್ಮ ಮಕ್ಕಳಿಗೆ ಕೃಷಿಯ ಬಗ್ಗೆ ಆಸಕ್ತಿ ಮೂಡಲಿಕ್ಕೆ ಕೃಷಿ ಪ್ರವಾಸೋದ್ಯಮ ಅಥವಾ ಕೃಷಿ ಯಾನ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಈ ವರ್ಷ ಮಾಡ್ತಾಯಿದ್ದೀವಿ. ಅದಲ್ಲದೆ ಅನೇಕ ಪ್ರಪಂಚದ ಅನೇಕ ಕೀಟಗಳಿದ್ದಾವೆ. ಎಲ್ಲ ಕೀಟಗಳನ್ನು ಒಂದು ಕಡೆಗೆ ಉಟ್ಬಿಟ್ಟು ನಮ್ಮ ಕೀಟ ಪ್ರಪಂಚವನ್ನು ನಾವು ಮಾಡ್ತಾಯಿದ್ದೀವಿ. ನಮ್ಮ ಹೆಣ್ಣು ಮಕ್ಕಳಿಗೆ ಫುಡ್ ಟೆಕ್ನಾಲಜಿ ಅಂದರೆ ವಿವಿಧ ಬಗೆಯ ಖಾದ್ಯಗಳ ಬಗ್ಗೆ ಪರಿಚಯ ಮಾಡ್ಕೊಳ್ತೀವಿ, ಸಿರಿಧಾನ್ಯಗಳ ಬಗ್ಗೆ ಪರಿಚಯ ಮಾಡ್ಕೊಳ್ತೀವಿ, ಅಣಬೆ ಬೇಸಾಯಗಳ ಬಗ್ಗೆ ಮಾಡ್ಕೊಳ್ತೀವಿ, ಅದೇ ಜೇನು ಕೃಷಿಯ ಬಗ್ಗೆ ನಾವು ಮಾಡ್ಕೊಳ್ತಾಯಿದ್ದೀವಿ. ಅದಲ್ಲದೆ ನಮ್ಮ ಶಿವಮೊಗ್ಗ ನಾಗರಿಕರಿಗೆ ತಾರಸಿ ತೋಟ ಬಗ್ಗೆ, ಲಂಬ ತೋಟದ ಬಗ್ಗೆ, ಟೆರೆಸ್ಟ್ರಿಯಲ್ ಗಾರ್ಡನ್ ಬಗ್ಗೆ, ನಾವೆಲ್ಲ ಟೆರೆಸ್ ಗಾರ್ಡನ್ ಬಗ್ಗೆ ನಾವು ಅನೇಕ ಮಾಹಿತಿಗಳನ್ನು ಕೊಡ್ತೇವೆ. ಇಲ್ಲಿ ಅವರೆಲ್ಲ ಹೂವಿನ ಗಿಡಗಳನ್ನು ಮತ್ತು ತರಕಾರಿ ಬೀಜಗಳನ್ನು ತಗೊಂಡು ತಮ್ಮ ಮನೆಯಲ್ಲಿ ಮಾಡ್ಕೋಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕೃಷಿ ಮೇಳದಲ್ಲಿ ಈ ಸ್ಥಳೀಯ ನಾಗರಿಕರು, ಎಲ್ಲ ಮಹಾಜನಗಳು ಮತ್ತು ರೈತ ಬಾಂಧವರು, ರೈತ ಮಹಿಳೆಯರು ಇಲ್ಲಿ ಭಾಗವಹಿಸಿ ಈ ಕೃಷಿ ಮೇಳದ ಸದುಪಯೋಗವನ್ನು ಪಡಬೇಕಂತ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.